ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಆಡಳಿತ ಸೌಧದ ಹತ್ತಿರವಿರುವ ಪ್ರವಾಸಿ ಮಂದಿರದಲ್ಲಿ ರಾಮದುರ್ಗ ರೈಲ್ವೆ ಮಾರ್ಗಕ್ಕೆ ಉಪವಾಸ ಸತ್ಯಾಗ್ರಹಕ್ಕಾಗಿ ರೈಲು ಹೋರಾಟ ಸಮಿತಿ ಅಧ್ಯಕ್ಷ ಬಿಯು ಬೈರಕ್ತರ್ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ಜರುಗಿತು. ಈ ಪೂರ್ವಭಾವಿ ಸಭೆಯಲ್ಲಿ ರಾಮದುರ್ಗ ರೈಲ್ವೆ ಮಾರ್ಗಕ್ಕೆ ರಾಮದುರ್ಗದ ಎಆರ್ ಪಠಾಣ್, ಡಿಎಫ್ ಹಾಜಿ, ಶಶಿಕಾಂತ್ ನೆಲ್ಲೂರು, ಶಿವಾನಂದ್ ಮಿಲಾನಿ, ಲಕ್ಷ್ಮಣ್ ರಾಯ್ಬಾಗ್ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದರು. ಇನ್ನು ರೈಲು ಹೋರಾಟ ಸಮಿತಿ ಅಧ್ಯಕ್ಷ ಬಿಯು ಬೈರಕ್ತರ್ ಎಲ್ಲರ ಅಭಿಪ್ರಾಯ ಕೇಳಿ ನಂತರ ಮಾತನಾಡಿ, ನಾವೆಲ್ಲರೂ ಸೇರಿ ಪಕ್ಷಾತೀತ ಹಾಗೂ ಜಾತ್ಯತೀತವಾಗಿ ಹೋರಾಟ ಮಾಡಬೇಕಾಗಿದೆ. ನಮ್ಮಲ್ಲಿ ಏನಾದರೂ ಗುಂಪು ಬಗ್ಗೆ ಡೌಟ್ ಇದ್ದರೆ ಬಿಟ್ಟು ಬಿಡಿ, ನಾವೆಲ್ಲರೂ ಒಂದೇ. ಮನುಷ್ಯನಿಗೆ ಮೂಲಭೂತ ಸೌಲಭ್ಯದ ಬಗ್ಗೆ ಹೋರಾಟ ಮಾಡಬೇಕು, ಇದು ನಮ್ಮ ಹಕ್ಕು. ಇನ್ನು ರೈಲು ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಕುತುಬುದ್ದೀನ್ ಕಾಚಿ ನೇತೃತ್ವದಲ್ಲಿ ಕುಡಚಿ ಬಾಗಲಕೋಟೆ ರೈಲು ಮಾರ್ಗಕ್ಕಾಗಿ ಮುಧೋಳ್, ಜಮಖಂಡಿ ನಗರಗಳಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದಿದ್ದೇನೆ. ಇನ್ನು ರಾಮದುರ್ಗ ಪಟ್ಟಣದಲ್ಲಿ ಕಳೆದ ಹತ್ತು ವರ್ಷಗಳಿಂದ ರಾಮದುರ್ಗಕ್ಕೆ ರೈಲು ಮಾರ್ಗಕ್ಕೆ ಹೋರಾಟ ಮಾಡುತ್ತಾ ಬಂದಿದ್ದೇನೆ. ರಾಮದುರ್ಗಕ್ಕೆ ಹೊಸ ರೈಲು ಮಾರ್ಗಕ್ಕಾಗಿ ನಾವು ಹಲವಾರು ಬಾರಿ ಮನವಿಗಳನ್ನು ಸಲ್ಲಿಸಿದ್ದೇವೆ. ಈಗ ನಾವು ವಿವಿಧ ಸಂಘಟನೆಗಳಿಗೆ, ಮಠಾಧೀಶರಿಗೆ, ಮಾಲ್ವಿಗಳಿಗೆ ಭೇಟಿ ಮಾಡಿ ಅವರೆಲ್ಲರ ಅಭಿಪ್ರಾಯ ಸಲಹೆ ಪಡೆದುಕೊಂಡು ಅವರ ಆಶೀರ್ವಾದದೊಂದಿಗೆ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಈ ತೀರ್ಮಾನ ಭಾಗವಾಗಿ ಬರುವ ಆಗಸ್ಟ್ ಹನ್ನೊಂದರಂದು ಉಪವಾಸ ಸತ್ಯಾಗ್ರಹಕ್ಕೆ ಕೂಡುವುದು ಗ್ಯಾರಂಟಿ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ರಾಜು ಪಾಟೀಲ್ ವಕೀಲರು, ರೈಲು ಹೋರಾಟ ಸಮಿತಿ ಯುವ ಮುಖಂಡ ದಾದಾ ಪೀಠಕೇರೂರು, ಎಂಕೆ ಯಾದ್ವಾಡ್, ನೂರ್ ಅಹ್ಮದ್ ಅಕೋಚಿ, ಕಾಶಿಂ ಪಡದಾರ್, ಶಶಿಕಾಂತ್ ನೆಲ್ಲೂರು, ಸಿಎಸ್ ಹಿರೇಮಠ್, ವಿಘ್ನೇಶ್ ಹೆಬ್ಬಾರ್, ಮಂಜುನಾಥ್ ಮಾದರ್ ಉಪಸ್ಥಿತರಿದ್ದರು. Bureau report, R news Kannada.
ನಾವು ತಮ್ಮ ತಮ್ಮ ಅನಿಸಿಕೆಗಳನ್ನು ಪಡ್ಕೊಂಡಿವಿ. ಎಲ್ಲರೂ ತಮ್ಮ ತಮ್ಮ ಅನಿಸಿಕೆಗಳನ್ನು ಹೇಳಿದರು ಹೋರಾಟ ಬಗ್ಗೆ. ಹಾಜಿಯವ್ರು ಹೇಳಿದರು, ನಮ್ಮ ಯಾದವ್ ಸಾಹೇಬ್ ಹೇಳಿದರು, ಪಠಾಣ್ ಸಾಹೇಬ್ ಎಲ್ಲರೂ ಮಾತಾಡಿದ್ರು, ಎಲ್ಲರೂ ಸಹ ಅಜ್ಜಾರು ಎಲ್ಲರೂ ಮಾತಾಡಿದ್ರು. ಅಂದ್ರೆ ನಾವು ಈಗ ಕನ್ಫ್ಯೂಷನ್ ಅಂತ ತೆಗೆದುಬಿಡ್ರಿ ಎಲ್ಲರೂ. ಫಸ್ಟ್ ಹೇಳ್ತೀನಿ ನಾನು, ದಯವಿಟ್ಟು ನಾವು ನಮ್ಮ ಬೇರೆ ಬೇರೆ ಪಂಗಡ ಅದ ಅನ್ನೋ ತಲೆ ಎಲ್ಲರೂ ತೆಗೀರಿ. ನಾವು ಯಾವಾಗೂ ಮಾಡಿಲ್ಲ, ಮಾಡೋದೂ ಇಲ್ಲ. ಯಾದವ್ ಸಾಹೇಬ್ರ ಮೊದಲೇ ಎಲ್ಲರೂ ತಲೆಯಾಗ ತೆಗೀರಿ, ಆ ಪಂಗಡಗಳು ಅದಾವ ಅನ್ನೋ ತೆಗೆದ್ಬಿಡ್ರಿ. ಪಂಗಡ ಅಂತೂ ಇಲ್ಲ ಇಲ್ಲ. ಹೋರಾಟಕ್ಕೆ ಜಾತಿ ಪಂಗಡ ಇರಂಗಿಲ್ಲ, ಎಲ್ಲರೂ ಒಂದೇ. ಎದರ ಉದ್ದೇಶ ಹೋರಾಟ ಎದರ ಅಂದ್ರೆ ನಾವು ಸರ್ಕಾರದಿಂದ ಪಡ್ಕೊಳ್ಬೇಕಾದಂಥ ಮೂಲಭೂತ ಸೌಕರ್ಯಗಳ ಹೋರಾಟ ಮಾಡೋ ಹಕ್ಕೈತಿ. ಮನುಷ್ಯನ ಹಕ್ಕು, ಮಾನವನ ಹಕ್ಕು ಏನದಾವ, ನೀರು, ಗಾಳಿ, ರಸ್ತೆ, ಅವಶ್ಯಕತೆ ಇದ್ದಂಥ ಬಸ್ ಇರ್ಬೋದು, ಟ್ರೈನ್ ಇರ್ಬೋದು, ಏನು ಬೇಕಾಗುತ್ತಲ್ಲ ಆ ಅವಶ್ಯಕತೆ ಇದ್ದಂಥ ಪಡೆದುಕೊಳ್ಳೋ ನಮ್ಮ ಹಕ್ಕೈತಿ, ಮನುಷ್ಯನ ಹಕ್ಕದ. ಸರ್ಕಾರದಿಂದ ನಾವು ಹೋರಾಟ ಮಾಡಿ ಪಡ್ಕೊಳ್ಳೋದು ನಮ್ಮ ಕರ್ತವ್ಯನೂ ಅದ. ಅದಕ್ಕೆ ನಾ ನಾ ಅಂತ ನಾವು ಯಾವೂ ಮಾಡಿಲ್ಲ. ಯಾವಾಗಲೂ ನಾವು ನಮ್ಮ ವೈ ವೇದಿಕೆ ವತಿಯಿಂದ ಆಗಲಿ, ನನ್ನ ವೈಯಕ್ತಿಕ ಆಗಲಿ, ನಾ ಯಾರ ಬಗ್ಗೆನೂ ಕೆಟ್ಟ ಅಭಿಪ್ರಾಯ ಇಲ್ಲ. ಆಮೇಲೆ ಪಂಗಡನೇ ಇಲ್ಲ. ನಾವು ಕುತುಬುದ್ದೀನ್ ಖಾಜಿ, ನೀವು ಆಚಾರ್ಯ ಹೇಳಿದ್ರಿ ಈಗ, ಪಾಪ ನಿಮ್ಗೆ ಅವ್ರ ಬಗ್ಗೆ ಗೊತ್ತಿಲ್ಲ. ನಾನು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಎರಡು ಸಾವಿರ ಇಶ್ಯೂ ಒಳಗೆ ಮೊದಲ ಸ್ಕೂಲ್ ನಡೆಸ್ತಾ ಇದ್ದೆ. ಹಂಗೆ ಹಿರಿಯರು ಕೂಡ ಅವ್ರು ಕೂಡ ಸ್ವಲ್ಪ ಪುಟ್ಟ ನಾವು ಹೋರಾಟಗಳು ಮಾಡ್ತಿದ್ದೆ. ಅವಾಗ ಕುತುಬುದ್ದೀನ್ ಖಾಜಿ ಅವರ ವೇದಿಕೆ ತೊಗೊಂಡು, ಅವ್ರ ಟೀಮ್ ತೊಗೊಂಡು ಮುಧೋಳಕ್ಕೆ ಜಮಖಂಡಿಗೆ ಬರ್ತಿದ್ರು. ಅವಾಗ ನಮ್ಮ ಪರಿಚಯ ಆಯಿತು, ಅವ್ರ ಜೊತೆ ಹೋರಾಟ ಮಾಡಕ್ಕೆ ಬಂದೆ. ಕುಡಚಿ ಬಾಗಲಕೋಟೆ ಅನ್ನುವಂಥ ಒಂದು ಹೊಸ ರೈಲು ಮಾರ್ಗ ಭಾಳ ಹೋರಾಟ ಮಾಡಿದ್ರು ಅವರು. ಅವ್ರ ಜೊತೆ ನಾವು ಧ್ವನಿಗೂಡಿ ಮುಧೋಳದ ಎಲ್ಲ ಸಿಟಿ ಆಗಲಿ ಹಳ್ಳಿ ಒಳಗೆ ದೊಡ್ಡ ದೊಡ್ಡ ಸಂಘಟನೆಯವರಿಗೆ, ರೈತ ಸಂಘದವರಿಗೆ, ಆಮೇಲೆ ದೊಡ್ಡ ದೊಡ್ಡ ಲೀಡರ್ಗಳಿಗೆ ಕರ್ಕೊಂಡು ಹೋರಾಟಗಳು ಮಾಡಿದ ಫಲವಾಗಿ ಕುಡಚಿ ಬಾಗಲಕೋಟೆ ರೈಲ್ವೆ ಸ್ಯಾಂಕ್ಷನ್ ಆತ. ಅದ್ರದ್ದು ಕ್ರೆಡಿಟ್ ಮುಖ್ಯವಾದದ್ದು ಕುತುಬುದ್ದೀನ್ ಕಾಜಿ ಅವ್ರು ಇವ್ರು ಬರೋದು. ನಾವು ಅವ್ರ ಜೊತೆ ಹೋರಾಟ ಮಾಡಿ ಮುಧೋಳದಾಗ ನಮ್ದು ಹೆಸರು ಐತಿ ದೇವ್ರ ಪುಣ್ಯದಿಂದ. ಅವ್ರು ಬಂದಾರಂತ ಅವ್ರ ಜೊತೆಗೆ ನಮ್ಮದು ಹೆಸರು ಬಂದೈತಿ ಮುಧೋಳ ತಾಲೂಕಿನಾಗ. ಅಲ್ಲಿ ಹೋರಾಟ ಮಾಡೀವಿ. ಎರಡು ಸಾವಿರ ಇಸ್ವಿಯಿಂದ ಎರಡು ಸಾವಿರ ಹತ್ತರವರೆಗೆ ನಾವು ಅವ್ರ ಜೊತೆ ನಾನು ಹೋರಾಟ ಮಾಡೀನಿ. ಮಾಡಿ ನಾವು ಬೇರೆ ಬೇರೆ ಕೆಲಸ ಮಾಡ್ಕೊತಿರ್ಬೋದು, ಬಟ್ ಅವರು ಕುಂತ್ರ ನಿಂತ್ರ ರೈಲ್ವೆ ಬಗ್ಗೆನೇ ಹೋರಾಟ ಅವರು ಕಾಜಿ ಅವರು. ಎರಡು ಪ್ರಶ್ನೆನೇ ಇಲ್ಲ, ಅದು ಪುಟ್ಟ ಹೋರಾಟಗಾರ ಅವರು. ಅವ್ರು ಬಿಟ್ಟು ನಾವು ಏನಿಲ್ಲ. ರೈಲ್ವೆ ಸಮ ರೈಲ್ವೆ ಬಗ್ಗೆ ಹೋರಾಟಗಳು ಬರಲಿ, ರೈಲ್ವೆದು ಏನಾರು ಬಂತ.